ಅಂಬೇಡ್ಕರ್ ಸ್ಟ್ಯಾಚುಗೆ ಒಂದೇ ಒಂದು ಹಾರ ಹಾಕಿಲ್ಲ ನೀವು. ನೀವು ಅಂಬೇಡ್ಕರ್ ಬಗ್ಗೆ ಬುಕ್ಕಲ್ಲಿ ಪ್ರಿಂಟ್ ಹೊಡೆದು ಅಂಬೇಡ್ಕರ್ ಭವನ ರಿಪೇರಿ ಮಾಡಿಸಿ ಅಂತ ಬಹಳ ಜನ ಕೇಳಿದ್ರು. ಏನಿದೆ ಅಂಬೇಡ್ಕರ್ ಭವನದಲ್ಲಿ? ಹಿಂಗ್ ಮುಟ್ಟಿದ್ರೆ ಉದುರೋಯ್ತದೆಲ್ಲ. ನೀವು ಕಟ್ಸಿರೋ ಅಂಬೇಡ್ಕರ್ ಭವನ, ಅದಕ್ಕೆ ನಾನು ದುಡ್ಡು ಹಾಕಿ ರಿಪೇರಿ ಮಾಡಿಸ್ಲಾ? ನಾನು ಹೇಳಿದೆ ನಮ್ಮ ಸ್ನೇಹಿತರಿಗೆಲ್ಲ, ಇದು ಇದ್ರದ್ದು ಭವನ ಆಗ್ಲಿ, ಆ ಭವನ ಆದ್ಮೇಲೆ ಶಿವಕುಮಾರ ಸ್ವಾಮಿ ಭವನ ಕಂಪ್ಲೀಟ್ ಆದ್ಮೇಲೆ ಇದನ್ನು ಒಡ್ಸಾಕಿ ಹೊಸಾದ್ ಕಟ್ಸ್ತೀನಿ ಅಂತ ಹೇಳಿದ್ದೆ ಅವರು. ನಮಗೆ ಅದು ಇರೋದು. ನೀವು ಇವೆಲ್ಲ ಬಂಡಲ್ ಬಿಟ್ಕೊಂಡು TC ಮಧ್ಯಗಡೆ ನಮ್ಮ ಸಾಹೇಬ್ರ ಫೋಟೋ ಇದು, HVDSದು ಯಾವಾಗಿನ ಫೋಟೋ ಗೊತ್ತಾ ಇದು? ಇವರು ಬಾಲಕೃಷ್ಣ ಅವರು ಕಾಂಗ್ರೆಸ್ಗೆ ಬಂದಿರಲಿಲ್ಲ, ಅವಾಗಿನ ಫೋಟೋ ಇದು. ಇವತ್ತು TC ಕೊಡ್ಸಕ್ ಆಯ್ತದ ಬಾಲಕೃಷ್ಣ ನಿಮ್ ಕೈಲಿ? ಕೊಡ್ಸಪ್ಪ ಒಂದು ರೈತರು ಒಂದು TCನ. ಪುಕ್ಸಟ್ಟೆ ನೀವೇನಾದ್ರೂ ನಮ್ಮ ಮಾಗಡಿ ತಾಲೂಕು TC ಕೊಡಿಸ್ಬಿಟ್ರೆ ನಿಮ್ ದೊಡ್ಡದೊಂದು ಸಲ್ಯೂಟ್ ಹೊಡಿತೀವಿ ಬಂದು ನಿಮ್ಮ ಮನೆ ಹತ್ರ ಬಂದು. ಆಯ್ತದೇನ್ರಿ? ಯಾಕ್ರಿ ಇವೆಲ್ಲ ಬಂಡಲ್ ಬಿಟ್ಕೊಂಡು ನೀವು ಮಾಡಿರೋ ಕೆಲ್ಸಕ್ಕೆ ಕೇಳಿ, ನೀವು ಮಾಡಿರೋ ಕೆಲ್ಸಕ್ಕೆ ಕೇಳಿ. ನಾನು ಕೂಡ ಬುಕ್ ಕೊಡಿಸಿದ್ದೆ, ನನ್ನ ಬುಕ್ಕಲ್ಲೆಲ್ಲ ಕಂಪ್ಲೀಟ್ ಆಗಿರೋ ವರ್ಕು ನಾನೇನೇನು ಮಾಡಿದ್ದೆ ಅಲ್ಲಿ ಸ್ಪಾಟಲ್ಲಿ ಕಂಪ್ಲೀಟ್ ಆಗಿರೋ ವರ್ಕ್ನ ಪ್ರಿಂಟ್ ತೆಗೆದು ಅಂಟಿಸಿರೋದು. ನಿಂತರ ಡಿಜಿಟಲ್ಲು, ನಿಂತರ ಡಿಜಿಟಲ್ಲು ಅಲ್ಲ ಇದು. ಏನು ಕೆಲಸ ಆಗಿತ್ತು, ನೀರು ಬಂತು ವೈಜಿಗುಡ್ಡಗೆ ಫೋಟೋ, ಚೆಕ್ ಡ್ಯಾಮ್ಸ್ ಅಲ್ಲಿ ನೀರು ನಿಲ್ಸಿದ್ದೀನಿ, ಯಾವ ಚೆಕ್ ಡ್ಯಾಮ್ ಎಲ್ಲೆಲ್ಲಿ ಕಟ್ಟಿದ್ದೀವಿ, ಚೆಕ್ ಡ್ಯಾಮ್ಸ್ ಅಲ್ಲಿ ನೀರು ಆಯ್ತಾ. ಪದವಿ ಪೂರ್ವ ಕಾಲೇಜು ಬಿಲ್ಡಿಂಗು ಕಟ್ತಾ ಇದ್ದೀವಿ. ಚಿಕ್ಕಲ್ಯದಲ್ಲಿ GTTCದು ಫೋಟೋ. ಇದೆಲ್ಲ ನಾವು ಕೆಲಸ ಮಾಡಿರೋದು. 176 ಕೋಟಿ ಕೊಟ್ಟ ಮೇಲೆ ಯಡಿಯೂರಪ್ಪನವರು ಯಾವ ರೀತಿ ಕೆಲಸ ಪ್ರಾರಂಭ ಆಯಿತು, ಮತ್ತೆ ಪೈಪ್ ತರಿಸಿ ಕಾಮಗಾರಿ ಪ್ರಾರಂಭ ಆಗಿದ್ದು, ಶುದ್ಧ ಕುಡಿಯೋ ನೀರು ಕೊಟ್ಟಿದ್ದು, ರಸ್ತೆಗಳು 175 ಕೋಟಿ ವೆಚ್ಚದಲ್ಲಿ SHDP ರಸ್ತೆ ಮಾಡಿ ಫೋಟೋ ಅಲ್ವಪ್ಪ. ಇದು ಬೈರ್ಮಂಗ್ಲ ಕೆನಾಲ್ ಮಾಡಿದ್ದು, ಡೈವರ್ಷನ್ ಕೆನಾಲ್ ಮಾಡಿದ್ದು.
ಎಷ್ಟು ಬೇಕ್ರಿ? ಟೊಯೋಟಾ ಸಂಸ್ಥೆಯಿಂದ ಹಾಸ್ಪಿಟ್ಲ್ ಕಟ್ಸಿರೋದು. ವೀರಾಪುರದಲ್ಲಿ ನಮ್ಮ 25 ಕೋಟಿ ಕುಮಾರಸ್ವಾಮಿ ಅವರು ಕೊಟ್ಟಿದ್ದ ಅನುದಾನದಲ್ಲಿ ಕಾಮಗಾರಿ ಪ್ರಾರಂಭ ಮಾಡಿರೋದು. ಇವರಿ ನಮ್ದು 66 KV station ಮಾಡಿದ್ದು, ಸಾಂಸ್ಕೃತಿಕ ಯೂನಿವರ್ಸಿಟಿ ಬಿಲ್ಡಿಂಗ್ ಕಾಮಗಾರಿ ಪ್ರಾರಂಭ ಮಾಡಿಸಿದ್ದು. ಇವೆಲ್ಲವೂ ಕೂಡ ನನ್ನ ಅವಧಿನಲ್ಲಿ ನಾನು ನನ್ನ ಅನುದಾನದಲ್ಲಿ ಅಂಗವಿಕಲರಿಗೆ ಸ್ಕೂಟರ್ಗಳನ್ನ ಕೊಟ್ಟಿರೋದು. ಇವೆಲ್ಲ ನಾವೇನ್ ಮಾಡಿದ್ವಿ? ಅಂಬೇಡ್ಕರ್ ಸ್ಟ್ಯಾಚ್ಯೂ ಮಾಡಿದ್ದು. ಅಂಬೇಡ್ಕರ್ ಪಕ್ಕ ಎಲ್ಲೋ ಫೋಟೋ ತೆಗೆದ್ಬಿಟ್ಟು ನಾನು ಬುಕ್ ಪ್ರಿಂಟ್ ಮಾಡಿಸ್ಲಿಲ್ಲ. ಮಾಗಡಿನಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಮಾಡಿಸಿ ಫೋಟೋ ಹೊಡೆಸಿ ಮಾಡಿಸಿರೋಂಥದ್ದು. ಇದು ನೈಜತೆ. ನಿನ್ ಕಳಿಸ್ತೀನಿ ಬೇಕಾರೆ. ಕರೋನಾದಲ್ಲಿ ಏನೇನು ಕೆಲಸ ಮಾಡಿದ್ವಿ ನೋಡ್ರಿ. ಕಲ್ಯಾಣಿ ಯಾವ ರೀತಿ ಕಲ್ಯಾಣಿ ಫೋಟೋ ಐತೆ ನೋಡ್ಕೊ ಬರಪ್ಪ ಹೋಗಿ ಸೋಮೇಶ್ವರನ ಗುಡಿ ದೇವಸ್ಥಾನದಲ್ಲಿ ಎದುರುಗಡೆ ಯಾವ ರೀತಿ ಕಲ್ಯಾಣಿ ಮಾಡಿದ್ದೀವಿ ಅಂತ. ಏನ್ ಮಾಡಿಲ್ಲ ನಾವು ನೇತ್ರ ವಿಚಾರದಲ್ಲಿ, ಕಣ್ಣಿನ ವಿಚಾರದಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳು ಎಷ್ಟು ಸಾವಿರಾರು ಆಪರೇಷನ್ ಮಾಡಿಸಿದೆ, ಸಾವಿರಾರು ಜನಕ್ಕೆ 1,20,000 ಮಕ್ಕಳಿಗೆ ನೇತ್ರ ಪರೀಕ್ಷೆ ಮಾಡಿದ್ದೀವಿ ನಾವು ಇಡೀ ಜಿಲ್ಲೆನಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ. ಇವೆಲ್ಲವನ್ನ ನಾವೇನ್ ಮಾಡಿದೀವಿ? ಹೈಟೆಕ್ ಶಾಲೆ, ಪಬ್ಲಿಕ್ ಶಾಲೆ ಮಾಡಿದ್ದು. ನೈಜವಾಗಿ ಏನಾದ್ರೂ ಇದ್ರೆ ಹೇಳ್ರಿ. ಅದನ್ನ ಬಿಟ್ಬಿಟ್ಟು ಇದ್ಯಾವುದೋ ಬಂಡಲ್ ಪುಸ್ತಕನ ಪ್ರಿಂಟ್ ಹೊಡೆದು ಯಾರಿಗೋ ಪ್ಯಾಕೇಜ್ ಕೊಟ್ಬಿಟ್ಟು ಹಂಚೋದಲ್ಲ. ನಾನೇನು ಪ್ರೆಸ್ ಮೀಟ್ ಮಾಡಬೇಡ ಅವಶ್ಯಕತೆ ಇರಲಿಲ್ಲ. ಇದನ್ನ ನೋಡಿದ್ರೆ ನಮ್ಗೆ ಏನಪ್ಪ ಇಷ್ಟೊಂದು ಸುಳ್ಳು ಹೇಳ್ತಾರೆ ಇವರು, ಸುಳ್ಳಿನ ಮೂಟೆನೆ ತುಂಬ್ಕೊ ಬರ್ತಾರೆ, ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಕಿತ್ತಾಕ್ಬಿಟ್ಟು ಹೋಯ್ತಾರೆ. ಯಾರ ಮನೆ ತಾಕ್ಬೇಕಾದ್ರೂ ನಮ್ಮವರೆಲ್ಲ ಸೇರ್ಕೊಬಿಟ್ಟವ್ರೆ. ಏ ಬಾ 1 ಕೋಟಿ ಕೆಲಸ ಕೊಡ್ತೀನಿ. ಯಾವ್ದೊಂದು ಕೋಟಿ, ಯಾವ್ದು 50 ಲಕ್ಷ, ಯಾವ್ದು 2 ಕೋಟಿ ಕೆಲಸ, ಯಾವ ಇಲಾಖೆಯಲ್ಲಿ ಕೊಡ್ತೀರಿ, ಎಷ್ಟು ಜನಕ್ಕೆ ಕೊಡ್ತೀರಿ, ಎಷ್ಟು ಕೋಟಿ ತಂದಿದ್ದೀರಿ ಗ್ರಾಂಟ್ಸು, ಯಾವುದು ವಿಶೇಷ ಗ್ರಾಂಟ್ಸು ಹೇಳಪ್ಪ, ಹೇಳ್ಬೇಕಲ್ವಾ? ನಮ್ ಲೀಡ್ರು ಅಂದ ತಕ್ಷಣನೇ ತಗೋ 2 ಲಕ್ಷ, ತಗೋ 5 ಲಕ್ಷ, ನಿನ್ಗೆ 2 ಕೋಟಿ ಕೆಲಸ, ಬಾ ನೀನೇ ಮಾಡು. ಏ ಬಿಲ್ ಮೇಲೆ ನೋಡ್ಕೊಳ್ಳೋಣ, ಕೆಲಸ ಮೇಲೆ ನೋಡ್ಕೊಳ್ಳೋಣ, ಬಿಲ್ ಮಾಡಿಸ್ಕೊಡ್ತೀನಿ ಬಾ. ಇದು ಆಫರ್ಗಳು. ಈ ಬಂಡಲ್ ಪುಸ್ತಕದ ಇದರಲ್ಲಿ ಏನೂ ಇಲ್ಲ ಅಂತೇಳಿ, ಈ ಬಂಡಲ್ ಪುಸ್ತಕ ಏನು ಅಂತೇಳಿ ಜನರಿಗೆ ತಿಳಿಸ್ಬೇಕಲ್ಲ ನಾನು, ನನ್ನ ಜವಾಬ್ದಾರಿ ಅಲ್ಲ. ಅದಕ್ಕೆ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದೀನಿ ಬಾಲಕೃಷ್ಣ ಅವರೇ.
ನಿಮ್ಮ MP ಅವ್ರದ್ದು ಕೂಡ ಒಂದು ಪುಸ್ತಕ ನೋಡಿದೆ, 10 ವರ್ಷ ಸಾಧನೆ. ಪಾಪ ನಮ್ಮ MP ಅವ್ರು ಏನ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ, ಇದರಲ್ಲಿ ಯಾವ್ದನ್ನ ಈ ಪುಸ್ತಕದಲ್ಲಿ ಕೇಂದ್ರ ಪುರಸ್ಕೃತ ಒಂದು ರೈಲ್ವೆ ಸ್ಟೇಷನ್ ಕಟ್ ತಂದಿದ್ದೀನಿ, ಒಂದು ರೈಲ್ವೆ ಟ್ರ್ಯಾಕ್ ಮಾಡಿಸಿದ್ದೀನಿ, ಒಂದು ಸೈನಿಕ ಶಾಲೆ ತಂದಿದ್ದೀನಿ, ಒಂದು ಮೊರಾರ್ಜಿ ದೇಸಾಯಿ ಶಾಲೆ ಕೇಂದ್ರದಿಂದ ಪುರಸ್ಕೃತವಾದಂಥ ಶಾಲೆಗಳು ತಂದಿದ್ದೀನಿ, ಒಂದು ಯಾವುದೋ ರೈಲ್ವೆ ಸ್ಟೇಷನ್ ಅಪ್ಗ್ರೇಡ್ ಮಾಡಿದ್ದೀವಿ, ಒಂದು ESI hospital ತಂದಿದ್ದೀನಿ ನಮ್ಮ ಜಿಲ್ಲೆಗೆ. ಏನಾದರೂ ಇದ್ರಲ್ಲಿ ತೋರಿಸಿ ಬೇಕಾದ್ರೆ. ಪಾಪ ನಮ್ಮ MP ಸಾಹೇಬ್ರಿಗೂ ನಾವು ರೆಸ್ಪೆಕ್ಟ್ ಕೊಡ್ತೀವಿ, ಗೌರವ ಕೊಡ್ತೀವಿ. ಅವರಿದ್ರೆ ಹೇಳಿ. ಅವ್ರು ಇದ್ರಲ್ಲೆಲ್ಲ ಹೇಳಿರೋದು ನಾನು ಈ ರಾಜ್ಯ ಸರ್ಕಾರದಗಳು ಆ ಒಂದು ಕಾರಣ ಆ ಹಾಸ್ಪಿಟ್ಲ್ ಮಾಡಿದೆ, ಈ ಹಾಸ್ಪಿಟ್ಲ್ ಮಾಡಿದೆ, ಇರಿಗೇಷನ್ ಮಾಡಿದೆ, ಇದೆಲ್ಲ ಎಲ್ಲಿದು? ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರದ ಯಾವ್ದನ ಒಂದಿದ್ರೆ ತೋರಿಸಿ, ಒಂದೇ ಒಂದು ಹೋಗ್ಲಿ. ಅವರು ಇದರಲ್ಲಿ ನ್ಯಾಷನಲ್ ಹೈವೇಗಳು ಹೋಗವೆ, ಯಾವ್ದಾದ್ರೂ ಫೋಟೋ ಹಾಕ್ಬಾರ್ದಾ? ನನ್ನ ಕ್ಷೇತ್ರದಲ್ಲಿ ನ್ಯಾಷನಲ್ ಹೈವೇ ಇಷ್ಟೈತೆ ಅಂತ. ನ್ಯಾಷನಲ್ ಹೈವೇಗಾದ್ರೂ ಸೆಂಟ್ರಲ್ದು ದುಡ್ಡು ಬಂದಿರ್ತದೆ, ನ್ಯಾಷನಲ್ ಹೈವೇ ಅಥಾರಿಟಿ. ಈಗೇನೋ ಜನರಿಗೆ ಮಂಕುಬೂದಿ ಎರಚಕ್ಕೆ ಮಾಡ್ತಾರೆ. ಇವತ್ತು ಕೂಡ ಮಂಕುಬೂದಿ ಎರಚ್ತಾವ್ರೆ. ಇವತ್ತೇನೋ 1 ಲಕ್ಷದ ಬಾಂಡ್ ಅಂತ ಹೋಗಿದ್ದಾರೆ ಜನರ ಹತ್ರ. ನಮ್ಮ ಕ್ಷೇತ್ರದ ಮಹಿಳೆಯರು ಅರ್ಥ ಮಾಡ್ಕೋಬೇಕು. ಇವತ್ತು ನಿಮ್ಗೇನು 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ, ಬಾಂಡ್ ಕೊಡ್ತೀವಿ ಅಂತ ಓಟ್ ಕೇಳ್ತಾರಲ್ಲ, ನೀವು ಅವ್ರಿಗೆ ಮಕ್ಕುಗ್ದು ಕಳಿಸ್ಬೇಕು. ನೀವು ಕೊಟ್ರಲ್ಲ ಕಾರ್ಡು, ಆ ಕಾರ್ಡ್ ನಂಬಿ ಓಟ್ ಹಾಕಿದ್ವಾ, ನೀವೇನ್ ಮಾಡಿದ್ರಪ್ಪ? ಆ ಕಾರ್ಡ್ಗೆ ನೀವೇನಾದ್ರು ಕೊಟ್ರಾ? 5,000 ರೂಪಾಯಿ, 10,000 ರೂಪಾಯಿ ಅಂತ ಹೇಳಿದ್ರಿ, ಕೊಟ್ರ ನೀವು? ಯಾವ 1 ಲಕ್ಷನೂ ಬೇಡ, ನಿಮ್ ಫ್ರಿಡ್ಜು ಬೇಡ, ನಿಮ್ ಟಿವಿನೂ ಬೇಡ, ನಾವು ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಓಟ್ ಹಾಕ್ತೀವಿ ಅಂತ ತಾಯಂದಿರು ಕಾಂಗ್ರೆಸ್ನವ್ರಿಗೆ ಛೀಮಾರಿ ಮಾಡಿ ಕಳಿಸ್ಬೇಕು ಅಂತೇಳಿ ನಾನು ಈ ಮೂಲಕ ನಮ್ಮ ಕ್ಷೇತ್ರದ ತಾಯಂದಿರಿಗೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ದಯಮಾಡಿ ಈ ಥರದ ಸುಳ್ಳು ಆಶ್ವಾಸನೆಗಳನ್ನ, ಬೋಗಸ್ಗಳನ್ನ ಹೇಳಿ ಜನರನ್ನ ದಿಕ್ತಪ್ಪಿಸೋದು ನಿಲ್ಲಿಸ್ಬೇಕು. ಶಾಶ್ವತ ಅಲ್ಲ ಇದು, ಮುಂದೆ ನಿಮಗೆ ಸಮಸ್ಯೆ. ನೀವು ಅನ್ಕೋಬಿಡ್ಬೋದು, ಅಯ್ಯೋ ನಾವು ಗೆದ್ಬಿಟ್ಟು ಏನೋ ಮಾಡ್ಕೋಬೋದು ಅಂತ. ಜನ ಒಪ್ಪೋದು, ಜನರ ಶಾಪ ನಿಮ್ಗೆ ತಟ್ತದೆ. ಶಾಪ ತಟ್ಟಿದಾಗ ಆ ಶಾಪಕ್ಕೆ ನಿಲ್ಲಿಕ್ಕೆ ಯಾರ ಕೈಲೂ ಸಾಧ್ಯ ಆಗೋದಿಲ್ಲ. ನಿಲ್ಲಿಸಿ ನಿಮ್ ದರ್ಪ ದೌರ್ಜನ್ಯ ನಿಲ್ಲಿಸಿ. ಮೊನ್ನೆ ದಿವಸ ಇವ್ರು ಪ್ರವಾಸಕ್ಕೆ ಬಂದಂತ ಸಂದರ್ಭದಲ್ಲಿ ಯಾರೋ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕರೆದ್ರು ಅಂತೇಳಿ, ಯಾವುದೋ ಟಿವಿಲಿ ಬಂತು ಅಂತೇಳಿ ನಮ್ಮ ಹುಡುಗರು ಐದಾರು ಜನ ಅದನ್ನ ಸೋಷಿಯಲ್ ಮೀಡಿಯಾಗೆ ಮೂವ್ ಮಾಡಿಬಿಟ್ಟವ್ರೆ. ಸೋಷಿಯಲ್ ಮೀಡಿಯಾಗೆ ಮೂವ್ ಮಾಡೋದು ಬಹಳ ಈಸಿ. ಸುಮ್ಮನೆ ಒಂದು ಪ್ರೆಸ್ ಕೊಟ್ರೆ ಹೋಗ್ಬಿಡುತ್ತೆ. ಅದನ್ನ ಅಪರಾಧ ಅಂತೇಳಿ ಇವ್ರ ಮೇಲೆ FIRಗಳು ಹಾಕಿ ಅವ್ರನ್ನ ಅರೆಸ್ಟ್ ಮಾಡಿಸಿ ಅವ್ರನ್ನ ಜೈಲಿಗೆ ಕಳಿಸ್ಬೇಕು ಅಂತೇಳಿ ಸಂಚು ಮಾಡ್ತೀಯಲ್ಲ ಬಾಲಕೃಷ್ಣ, ಇನ್ನೂ ಬೇಕೇನಪ್ಪ ನಿನ್ಗೆ? ಇನ್ನೂ ಈ ದ್ವೇಷದ ರಾಜಕಾರಣ ಬೇಕಾ? ಅದೇ ನಿನ್ನೆ ಪ್ರೆಸ್ ಮೀಟು, ಅವ್ರನ್ನ ಏನೋ ಗೂಂಡಾ ಹಾಕಿ ಗಡೀಪಾರ್. ನಿನ್ನವೆಷ್ಟವೇ ದೇಶದ ಬಗ್ಗೆ ಮಾತಾಡ್ರವು, ಅಧಿಕಾರಿಗಳ ಬಗ್ಗೆ ಮಾತಾಡ್ರವು ನಿನ್ನಷ್ಟವೇ? ನಿನ್ ಜೊತೆ ಇರೋಂಥ ಬೆಂಬಲಿಗರು ಎಷ್ಟು ಕುಮಾರಸ್ವಾಮಿಯವ್ರ ಬಗ್ಗೆ, ದೇವೇಗೌಡರ ಬಗ್ಗೆ, ಮೋದಿಯವ್ರ ಬಗ್ಗೆ ಹಾಕ್ತಾರೆ? ನಾವೇನಾದ್ರೂ ಎದುರುಗಡೆ ಸಿಕ್ಕಿದ್ರೆ ಜಾಡ್ಸ್ ಒದೆಯನ್ನ ಅಷ್ಟು ಕೋಪ ಬರಂಗ್ ಹಾಕ್ತಾರೆ. ನಾವ್ ಯಾರಿಗಾನ ಮಾತಾಡ್ಸಿದೀವ? ನೀನ್ ಯಾರೋ ದುಡ್ಡಿಸ್ಕೊಂಡು ಒಂದಷ್ಟು ಅಧಿಕಾರಿಗಳನ್ನ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಹಾಕೊಂಡ್ಬಿಟ್ಟಿದೀವಿ ಪೊಲೀಸ್ ಅಧಿಕಾರಿಗಳು ಅಂತೇಳಿ, ಒಬ್ಬ ಪೊಲೀಸ್ ಅಧಿಕಾರಿಗಳ ಕೈಲಿ ತುಳಿಸ್ತೀನಿ, ಬೂಟಲ್ಲಿ ಓದಿಸ್ತೀನಿ ಅಂತ ನಮ್ಮ ಹುಡುಗರುಗಳಿಗೆ ಫೋನ್ ಮಾಡಿಸ್ತೀಯ ನೀನು? ನೀನ್ ತಾಕತ್ತಿದ್ರೆ ಬಾಲಕೃಷ್ಣ ನಮ್ಮ ಹುಡುಗರನ್ನ ಗಡಿಪಾರ್ ಮಾಡಿಸು, ನಮ್ಮ ಹುಡುಗರಿಗೆ ಗುಂಡ ಹಾಕ್ತಾಕ್ಸು, ನೀನ್ ತಾಕತ್ತಿದ್ರೆ ನೋಡೋಣ. ನಾನು ನಿಂತೀನಿ, ಅದೇ ಸ್ಟೇಷನ್ ಮುಂದೆ ಬಂದು ಕುತ್ಕೊಳ್ತೀನಿ ನಾನು. ನಿಮ್ ಪೊಲೀಸ್ನವ್ರು ಯಾರಾದ್ರೂ ನಮ್ಮ ಹುಡುಗರನ್ನ ಮುಟ್ಲಿ ನೋಡೋಣ, ನಾವಾ ಪೊಲೀಸ ಅಂತ ತೋರಿಸ್ತೀವಿ. ನಿನ್ನ ಹತ್ರ ಅಧಿಕಾರ ಅದೇ, ಸರ್ಕಾರ ಅದೇ ಅಂದ್ಬಿಟ್ರೆ ನೀನ್ ಏನ್ ಬೇಕಾದ್ರೂ ಮಾಡ್ಬೋದು ಅನ್ಕೊಂಡ್ಬಿಟ್ಟಿದ್ಯಾ? ನೋಡೋಣ, ನೀನ್ ತಾಕತ್ತಿದ್ರೆ ಹಾಕ್ಸು ನೋಡೋಣ, ಗುಂಡ ಹಾಕ್ಸು ನಮ್ಮ ಹುಡುಗರ ಮೇಲೆ. ಯಾವನ್ ಹಾಕ್ತಾನೋ ಆ ಪೊಲೀಸ್ ಅಧಿಕಾರಿ ನೋಡ್ತೀವಿ ನಾವು. ಯಾವ ಪೊಲೀಸ್ ಬಂದು ನಮ್ಮ ಹುಡುಗರನ್ನ ಮುಟ್ತಾನೆ ನೋಡ್ತೀನಿ. ನಾವು ಗಂಡಸರು ಅಂತಾನೆ ಬಂದು ರಾಜಕಾರಣ ಮಾಡ್ತಾ ಇರೋದು. ನಿನ್ಗೂ ಏನು ಮಾತಾಡಬಾರ್ದು ಮಾತಾಡಬಾರ್ದು ಅಂದ್ರೆ ಗೂಂಡ ಹಾಕ್ತಾ ಹಾಕ್ಬೇಕಂತ. ನಿನ್ ಜೊತೆಲಿರೋರು ಯಾರು? ನಿನ್ ಜೊತೆಲಿರೋ ನನ್ನ ಸ್ನೇಹಿತ ಮನೆ ದಿವಸ ಇದೇ ಕೃಷ್ಣಮೂರ್ತಿ ಒಬ್ಬ ಹುಡುಗನ್ ಫೋನ್ ಮಾಡಿ ಹೇಳ್ತಾನೆ, ನೀನ್ ಬಾಲಕೃಷ್ಣನ ಹುಡುಗರು ನೀನ್ ಹೊಡಿತಾರೆ ಅಂತ. ಹೊಡ್ಸು ನೋಡೋಣ, ಮುಟ್ಲಿ ನಮ್ಮ ಹುಡುಗರನ್ನ. ನಾನು ಹೇಳ್ದೆ ನಮ್ಮ ಹುಡುಗನ್ಗೆ, ನಿನ್ನೇನಾದ್ರೂ ಕಾಲ ಟಚ್ ಮಾಡಿದ್ರೆ ನಾನೇ ಮನೆನೂ ಓಡಿಸ್ತೀನಿ ಅಂತ ಹೇಳಿದೀನಿ. ನಾನು ಆಪಾದನೆ ತಗೋತೀನಿ, ಅದು ಇಲ್ಲಿವರೆಗೂ ಮಾಡಿಲ್ಲ. ನಮ್ಮ ಹುಡುಗರಿಗೆ ಯಾರಿಗಾದ್ರೂ ಬಾಲಕೃಷ್ಣನೋ ಬಾಲಕೃಷ್ಣನ್ ಕಡೆಯೋರೋ ಸುಮ್ಮನೆ ಮುಟ್ಟಿದ್ರೆ ಸಾಕು, ನಾನೇ ಮನೆನೂ ಓಡಿಸ್ತೀನಿ. ನಾನು ಸ್ವಾಸ್ಥ್ಯ ಕಾಪಾಡಬೇಕು, ಈ ತಾಲೂಕಿನಲ್ಲಿ ಶಾಂತಿ ಕಾಪಾಡಬೇಕು ಅಂದ್ಕೊಂಡಿರೋನು. ನಮ್ಮ ಮೀಟರ್ ಚೆಕ್ ಮಾಡ್ತೀರಾ? ನಿನ್ ತಾಕತ್ತಿದ್ರೆ ನಿನ್ನ ಅಭಿವೃದ್ಧಿ ತೋರಿಸಿ ಓಟ್ ಹಾಕ್ಸ್ಕೋ. ಹೇಳು ಜನಕ್ಕೆ, ನಿನಗೆ ತಾಕತ್ತಿಲ್ಲ. MPಗೆ ಎಷ್ಟು ಲೀಡ್ ಕೊಡ್ತೀಯ ಅಂತ ಕೇಳಿದ್ದೀನಿ ನಾನು, ಹೇಳಿದ್ಯಾ ನೀನು ಇಲ್ಲಿವರೆಗೂ? ನೀನ್ ತಾಕತ್ತಿದ್ರೆ ಹೇಳ್ಬೇಕಾಗಿತ್ತು. ನಾನು 10,000ದಲ್ಲಿ ಗೆದ್ದಿದ್ದೀನಿ, ನಿನ್ನ ಮೇಲೆ ನಿನಗಿಂತ ಇಷ್ಟು ಓಟ್ ಕೊಡ್ತೀನಿ ನಾನು ಅಂತ ಹೇಳ್ಬೇಕಾಗಿತ್ತು.
ಅಲ್ಲಿಡ್ ನೋಡ್ತೀಯ ನೀನು ನಮ್ಮನ್ನ? ನಿನ್ಗೇನೋ ಯಾವುದೋ ಕಮಿಷನ್ ದುಡ್ಡು ಬಂದ್ಬಿಡ್ತದೆ, ಅಗಾಧವಾದ ದುಡ್ಡು ಬಂದ್ಬಿಡ್ತದೆ ಅಂದ್ಬಿಟ್ಟು ತಲೆ ತಿರುಗ್ಬಿಡ್ತದೆ ಅಂದ್ರೆ ನಾವೇನು ಸುಮ್ಮನೆ ಕೂತಿದ್ದೀವ? ನಾವು ಈ ಥರದ ಈ ದುಡ್ಡೆಲ್ಲ ನೋಡಿ ಸಂಪಾದನೆ ಮಾಡಿ ಖರ್ಚು ಮಾಡಿ ಜನರ ಮುಖದಲ್ಲಿ ಸಂತೋಷ ನೋಡ್ಬೇಕು ಅಂತಿರೋರು. ನಾವ್ ಯಾರಿಗೋ ಆಸ್ತಿ ಮಾಡಿ ಭಾಗ ಕೊಟ್ಟು ನಿಂತರ ಹತ್ತಾರು ಜನ ಅಣ್ತಮ್ದಿರ್ಗೆಲ್ಲ ಭಾಗ ಕೊಟ್ಟು ಅವ್ರ ಸಿರಿ ಸಂಪತ್ತು ನೋಡ್ಬೇಕು ಅನ್ನೋರಲ್ಲ ನಾವು. ನನ್ನ ಜೊತೆಲಿರೋರ್ನ ಮುಖದಲ್ಲಿ ಸಂತೋಷ ನೋಡ್ಬೇಕು. ನನ್ನ ದುಡಿಮೆ ಏನಿದ್ರು ಈ ಕ್ಷೇತ್ರದ ಜನಕ್ಕೋಸ್ಕರ, ನನ್ನ ದುಡಿಮೆ ಏನಿದ್ರು ಈ ಕ್ಷೇತ್ರದ ಜನಕ್ಕೋಸ್ಕರ. ನಾವು ನಮ್ಮ ಪಾಡಿಗಿರ್ಬೇಕು ಅಂತಿದ್ರೆ ನೀನು ನಮ್ಮ ಹುಡುಗರ ಬಗ್ಗೆ ಏನು ಗಡೀಪಾರು ಮಾಡ್ತಾರೆ, ಮಾಡಿಸು ನೋಡೋಣ. ನಿನ್ ಜೊತೆ ಇರೋರು ಎಷ್ಟು ಜನ ರೌಡಿ ಶೀಟರ್ ಇದ್ದಾರೆ, ನನ್ನ ಜೊತೆಲಿರೋರು ಎಷ್ಟು ಜನ ರೌಡಿ ಶೀಟರ್ ಇದ್ದಾರೆ, ನಿಲ್ಲಿಸ್ತೀನಿ, SP ಕರೆಸ್ತೀನಿ, ಬಿಟ್ಬಿಡ್ತೀನಿ ಅನ್ಕೊಂಡಿದ್ಯಾ? ಒಬ್ಬ ಇನ್ಸ್ಪೆಕ್ಟರ್ ಕೈಲಿ ಬೋಳಿ ಮಗನೆ ಸೂಳೆ ಮಗನೆ ಅಂತ ನಮ್ಮ ಕಾರ್ಯಕರ್ತರು ಬಯಸ್ತೀಯಾ? ನಮಗೂ ರಕ್ತ ಕುದೀತದಪ್ಪ. ನಾವಿನ್ನೇನು ಇಲ್ಲೇನು ಹೊಡ್ಕೊಂಡು ಹೋಗ್ಬೇಕು ಅಂತ ಬಂದಿಲ್ಲ, ನಿಂತರ ಹೊಡೆದು ಇಲ್ಲಿಂದ ಕುಬೇರಾಗ್ಬೇಕು ಅಂತ ಬಂದಿಲ್ಲ. ನಾವು ಈ ಕ್ಷೇತ್ರಕ್ಕೆ ಸೇವೆ ಮಾಡಬೇಕು ಅಂತ ಬಂದಿರೋರು. ಈ ಕ್ಷೇತ್ರದ ಜನಕ್ಕೆ ಗೊತ್ತಿದೆ ಮಂಜು ಏನು ಅಂತ. 10% ಬಡ್ಡಿ ಕಟ್ಟಿ ನಾನು ಈ ಕ್ಷೇತ್ರನ ಸಾಕಿದ್ದೀನಿ, ಕ್ಷೇತ್ರದ ಚುನಾವಣೆಗಳು ಮಾಡಿದ್ದೀನಿ. ನನ್ನೊಬ್ಬನ ಚುನಾವಣೆ ಅಲ್ಲ, ನನ್ನ ಕಾರ್ಯಕರ್ತರು ಎಲ್ಲ ಚುನಾವಣೆಗಳು ಮಾಡಿದ್ದೀನಿ. ಎಲ್ಲದಕ್ಕೂ ನಿನಗೆ ತಾಕತ್ತಾಗಿ ನಿಂತಿದ್ದೀನಿ ನಿನ್ನ ವಿರುದ್ಧ. ಇನ್ಮೇಲಾದ್ರೂ ಗೌರವಯುತವಾಗಿ ನಡ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ನೀವು ಯಾವ ಸಮರಕ್ಕೂ ಸರಿ ನಾವು ಸಿದ್ಧರಿದ್ದೇವೆ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೇರೆ ಏನೋ ಕ್ವಶನ್ ಇದ್ರೆ ಕೇಳಿ. ಎಲ್ಲ ಬೋಗಸ್ಸು. ಇದ್ರಲ್ಲಿ ಏನಾದ್ರೂ ಈ ಕೆಲಸ ಆಯ್ತು, ಈ ಕೆಲಸ ಮಾಡಿಸ್ತಾ ಇದ್ದೀರಿ ಅಂತ ಹೇಳಿದ್ವಿ. ಗುರುಭವನ ಯಾವ ದುಡ್ಡು, ಯಾವ ಇಲಾಖೆದು, ಎಷ್ಟು ಟೆಂಡರ್ ಎಷ್ಟಕ್ಕಾಗಿದೆ, ಯಾರು ಟೆಂಡ್ರು, ಯಾರು ಗುತ್ತಿಗೆದಾರರು?
ಚುನಾವಣೆ ನೀತಿ ಸಂಹಿತೆ ಮುಗಿದ ತಕ್ಷಣ ಕಾಮಗಾರಿ ಆರಂಭ ಆಗುತ್ತೆ. ಸರ್ಕಾರದಿಂದ ಅಮೌಂಟ್
ಚುನಾವಣೆ ನೀತಿ ಸಮಿತಿ ಮುಗಿದ ತಕ್ಷಣನೇ ಕೆಲಸ ಆರಂಭ ಆಗುತ್ತೆ ಅಂತ ಇದಕ್ಕೆ ಯಾಕಪ್ಪ ಚುನಾವಣೆ ಮುನ್ನ ಇದು ಪ್ರಿಂಟ್ ಹಾಕೊಟ್ಟಿದ್ಯಪ್ಪ?
ಇಲ್ಲಿ ಆಫೀಸಲ್ಲಿ ಇದ್ದು ಕಣ್ಲ.
ಹೇಳ್ಬೇಕಲ್ಲಪ್ಪ ರಾಜ.
ಈ ಒಂದು ವರ್ಷದ ಸಾಧನೆ ಏನು ಅಂತ ಕೇಳಿದ್ದಾರೆ.
3 ಗಂಟೆಯಾ?
ನಾನು ಅದಕ್ಕೆ ಕೇಳ್ತೀನಲ್ಲ, ಒಂದು ವರ್ಷ ಸಾಧನೆ
ಹೋಗೋದು
6 ತಿಂಗಳಿಂದ ಕೊಟ್ಟಿದ್ದೀವಿ.
ದಾಖಲೆ ಕೊಡ್ಲಿ, ಇದೆಲ್ಲ
ಮಂಜಣ್ಣ ಇದು ಪ್ರೆಸ್ ಮೀಟ್ ಮಾಡ್ತಾವ್ರೆ.
ಡಾಕ್ಯುಮೆಂಟ್ ಬೇಕು, OM ಬೇಕು, ವರ್ಕ್ ಆರ್ಡರ್ ಬೇಕು, ಯಾವ ಹೆಡ್ ಆಫ್ ಅಕೌಂಟ್ ಬೇಕು.
ನಾವು ಯಾರು
ನೀನ್ ರೀಲ್ ಬಿಡ್ತೀಯ ಅಂತ ಇಲ್ಲಿ ಸುತ್ಕೊಳಕ್ ಯಾರು ಇಲ್ಲ.
ನಾನು ಚುನಾವಣೆಗಳಲ್ಲಿ ಗುತ್ತಿಗೆದಾರರು ಯಾವತ್ತು ವರ್ಕ್ ಆರ್ಡರ್ ಆಯಿತು, ಯಾವ ಟೆಂಡರ್ ಆಯಿತು, ಎಷ್ಟು ರೂಪಾಯಿನ ಕೆಲಸ, ಯಾವ ಇಲಾಖೆ ಎಲ್ಲ ಪ್ರಿಂಟ್ ಮಾಡಿ ಹಂಚಿದ್ದೀನಪ್ಪ. ಅದನ್ನ ಹೇಳಪ್ಪ ನೀನು ರಾಜ. ಇದನ್ನ ಇದು ಬಳಾನ್ ಪುಸ್ತಕಪ್ಪ, ಇದಿಲ್ಲೇನು ಇಲ್ಲ, ಏನೂ ಇಲ್ಲ.
ರಸ್ತೆಗೆ 140 ಕೋಟಿ.
ಮೊದಲು ಈ ವಿಧಾನಸೌಧ ಎಲ್ಲ ತೋರಿಸ್ತಿದ್ರಲ್ಲ ಹಿಂಗೆ ಹಿಡ್ಕೊಂಡು, ಏನಂತಾರೆ ಅದಕ್ಕೆ, ಹಿಂಗೆ ತಿರ್ಗಿಸ್ತಾ ಒಂದು ಸ್ಕ್ರೀನ್, ಒಂದು ರೀಲು. ಇಲ್ಲಿ ನೋಡಿ ತಾಜ್ ಮಹಲ್ ಬಂತು, ಇಲ್ಲಿ ನೋಡಿ ವಿಧಾನಸೌಧ ಬಂತು, ಇಲ್ಲಿ ನೋಡಿ ಕಬ್ಬನ್ ಪಾರ್ಕ್ ಬಂತು.
ಬಯಾಸ್ಕೋಪ್ ಬಯಾಸ್ಕೋಪ್.
ಬಯಾಸ್ಕೋಪ್ ಅದು ಅದೇನು ಹಿಂಗೆ ಇಟ್ಕೊಂಡು ನಾವು ಚಿಕ್ಕ ಸ್ಕೂಲು ಮಕ್ಳಿದಾಗ ತೋರ್ಸರ್ ನಮ್ಮ ಟೂರ್ ಕರ್ಕೊಂಡು ಹೋದಾಗ ಆ ಥರ ಆಗೋದಿದು.
ಈಗ ವಿಡಿಯೋ ತಿರುಚಿರೋರನ್ನು ಬಂಧಿಸ್ತಾ ಇದ್ರೆ ಗುರುವಾರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾನು ಧರಣಿ ಮಾಡ್ತೀನಿ ಅಂತ.
ಮಾಡ್ಲಿ, ಅವ್ರ ತಾಕತ್ತಿದ್ರೆ ಬಂಧಿಸ್ಲಿ, ಅವ್ರದೇ ಇಲಾಖೆ, ಅವ್ರದೇ ಪೊಲೀಸು, ಅರೆಸ್ಟ್ ಮಾಡಿಸ್ಲಿ ನೋಡೋಣ. ನಾವ್ ಯಾವ ತರ ಅದನ್ನ ತಗೋತೀವಿ ಅಂತ ನೋಡೋಣ. ಇವ್ರ ದರ್ಪ ದೌರ್ಜನ್ಯ ಈ ತಾಲೂಕಿನಲ್ಲಿ ಎಷ್ಟದೆ, ಈ ಪೊಲೀಸ್ನ ಉಪಯೋಗಿಸ್ಕೊಂಡು ಏನೇನ್ ಮಾಡ್ತಾವ್ರೆ ಅಂತ ನಾವು ಇದು ಈ ಇಶ್ಯೂನ ಹೆಂಗ್ ತಗೊಂಡು ಹೋಗ್ತೀವಿ ಅಂತ ನೋಡ್ಲಿ. ಆಮೇಲೆ ಮಾಡ್ಲಿ, ಇವತ್ತ ಪ್ರೊಟೆಸ್ಟ್ ಮಾಡ್ಲಿ.
ಚುನಾವಣಾ ಸಿದ್ಧತೆ ಹೇಗೆ ನಡೀತಾ ಇದೆ ತಮ್ಮದು?
ಅದಕ್ಕೆ ಹೇಳಿದೀನಿ, ಯಾರು ರಂಗನಾಥ ಸ್ವಾಮಿ ಇದು ಗೌರಮ್ಮನ ಕೆರೆದ್ ಬರ್ಕೊಟ್ಟವ್ರೆ, ಅಲ್ಲೇನೋ ಮಾಡವ್ರಲ್ಲ ಒಂದು ಪಿರಮಿಡ್ ಒಳಗಡೆ, ಅದೇನೋ ಮಾಡ್ತಾರಂತ ಈಗ ಕನ್ನಂಬಾಡಿ ಕಟ್ಟೆ ಕಟ್ತಾರಂತ ನೋಡೋಣ, ಅದು ಯಾವ ರೀತಿ ಕಟ್ತಾರೆ. ಕಟ್ಟಕ್ಕೆ ಮುಂಚೆ ಯಾಕೆ ಮಾತಾಡೋದು? ನಮ್ಮ ಕೈಲಾದಷ್ಟು ಕೆಲಸ ಮಾಡ್ಸಿದ್ದೀನಿ ಗೌರಮ್ಮನ ಕೆರೆ ಸೆಕ್ಯೂರ್ ಮಾಡಿದ್ದೀವಿ, ಆಲ್ರೌಂಡು ಇಂಟರ್ಲಾಕಿಂಗು ಫೆನ್ಸ್ ಹಾಕಿ, ಚೈನ್ ಲಿಂಕ್ ಫೆನ್ಸ್ ಹಾಕಿ, ಅದ್ರ ಜೊತೆಯಲ್ಲಿ ಆ ಕೆರೆ ಏರಿ ಮೇಲೆ ರಸ್ತೆ ಮಾಡಿಸಿದ್ದೀವಿ, ಸಿಮೆಂಟ್ ಕಾಂಕ್ರೀಟ್ ರಸ್ತೆ. ಏನಕ್ಕೆ ಅಂದರೆ ಆ ಭಾಗದಲ್ಲಿ ಒಂದು ವಾಕ್ ಮಾಡಲಿ, ಅದನ್ನೇನೋ ಹಿಂಗೆ ಕಾಲಲ್ಲಿ ಕೆರೀತಿದ್ರಂತ ಹೋಗಿ, ರೇ ಇದ್ಯಾರ್ರಿ ಕಾಂಕ್ರೀಟ್ ಹಾಕಿದ್ದು, ಇದೆಲ್ಲ ಕಿತ್ತಾಕ್ಬೇಕ್ರಿ.
ಸ್ಮಶಾನ ಇತ್ತಲ್ಲ ಎರಡು ಸಮಾಜ.
ಹಾಂ, ಎರಡು ಸಮಾಜದ ಸ್ಮಶಾನ ಇತ್ತು, ಪಾಪ ಅವ್ರ ಶವಗಳು ತೊಗೊಂಡೋಗಕ್ಕೆ ಆಗ್ತಿರ್ಲಿಲ್ಲ. ಹಾಂ, ಏನೋಣ ರೋಡ್ ಇರಲಿಲ್ಲ, ರೋಡ್ ಮಾಡಿಸಿದ್ದೀವಿ. ದಯಮಾಡಿ ನಮ್ಮ ಡಾಕ್ಟರ್ CN ಮಂಜುನಾಥ್ರವರಿಗೆ ಏನು 26ನೇ ತಾರೀಕು ಚುನಾವಣೆ ನಡೀತದೆ, ಅದರಲ್ಲಿ ವಿಶೇಷವಾಗಿ ಮಹಿಳೆಯರು ತಾವುದೇ ಯಾವುದೇ ಆಸೆ ಆಮಿಷ ಇವರು ಬೋಗಸ್ ಕಾರ್ಡ್ಗಳಿಗೆ ಕಿವಿ ಕೊಡದೇನೆ ದಯಮಾಡಿ ಡಾಕ್ಟರ್ CN ಮಂಜುನಾಥ್ರವ್ರಿಗೆ ಮತ ನೀಡಿ. ಯುವಕರು, ರೈತಾಪಿ ವರ್ಗದವರು, ಎಲ್ಲ ವರ್ಗದ ಜನ ಇವತ್ತು ಡಾಕ್ಟ್ರನ್ನ ಗೆಲ್ಲಿಸಲೇಬೇಕು ಅಂತ ನಿಂತಿದ್ದಾರೆ. ಈ ಚುನಾವಣೆ ಆಶಾದಾಯಕವಾಗಿದೆ, ನಮಗೆ ಗೆಲುವಾಗುತ್ತೆ, ಗೆಲುವಾಗುವಂಥ ಲಕ್ಷಣಗಳೆಲ್ಲವೂ ಇದ್ದಾವೆ. ಹಾಗಾಗಿ ಡಾಕ್ಟರ್ CN ಮಂಜುನಾಥ್ರವರಿಗೆ ಹೆಚ್ಚಿನ ಮತವನ್ನು ಈ ಕ್ಷೇತ್ರದಿಂದ ಕೊಡಲಿ ಅಂತೇಳಿ ತಮ್ಮ ಮೂಲಕ ನನ್ನ ಕ್ಷೇತ್ರದ ಮಹಾಜನತೆಯನ್ನು ವಿನಂತಿ ಮಾಡ್ತೀನಿ.